ನಮಸ್ಕಾರ ಎಲ್ಲರಿಗೂ. ದ್ವಿತೀಯ ಪಿ ಯು ಸಿ ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಎಮ್ ಸಿ ಕ್ಯೂ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಪ್ರಥಮ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ನಿರ್ವಹಣೆ ಕಾರ್ಯವಲ್ಲ? ಆನ್ಸರ್ ಇದಕ್ಕೆ ಈ ಸಹಕಾರ. ಎರಡನೆಯ ಪ್ರಶ್ನೆ, ನಿರ್ವಹಣೆ ಅನ್ನೋದು ಕಲೆ ಮತ್ತು ವಿಜ್ಞಾನ ಎರಡೂ ಆಗಿದೆ, ಈ ಆಪ್ಷನ್ಸ್. ಮೂರು, ಇದು ನಿರ್ವಹಣೆಯ ಒಂದು ಉದ್ದೇಶವಲ್ಲ, ಸಂಘಟನೆ ಅಂತಿದೆ, ಅಂದರೆ ಏನದು ಸಂಘಟನೆ ಬೆಳವಣಿಗೆ ಆನ್ಸರ್ ಇದು. ನೀತಿ ರಚನೆ ಕಾರ್ಯವು ಉನ್ನತ ಹಂತದ ವ್ಯವಸ್ಥಾಪಕರದು, ಪ್ರಥಮ ಆನ್ಸರ್ ಇದಕ್ಕೆ. ಸೊ ಐದನೇ ಪ್ರಶ್ನೆ, ಸಮನ್ವಯತೆ ಅನ್ನೋದು ನಿರ್ವಹಣೆಯ ಒಂದು ಸಾರವಾಗಿದೆ. ನೆಕ್ಸ್ಟ್ ಪ್ರಶ್ನೆ, ನಿರ್ವಹಣಾ ತತ್ವಗಳು ಡ್ಯಾಶ್ ಆಗಿರುವುದಿಲ್ಲ, ಸಂಪೂರ್ಣ ಆಗಿರುವುದಿಲ್ಲ. ನಿರ್ವಹಣೆ ತತ್ವಗಳನ್ನು ಹೇಗೆ ರಚಿಸಲಿದೆ? ವ್ಯವಸ್ಥಾಪಕರ ಅನುಭವಗಳಿಂದ. ಸೊ ಮೂರನೇ ಪ್ರಶ್ನೆ, ನಿರ್ವಹಣೆ ತತ್ವಗಳನ್ನು ಮಹತ್ವವಾಗಿದೆ ಏಕೆಂದರೆ ಅದು ಸಂಪನ್ಮೂಲ ಅತ್ಯುತ್ತಮ ಬಳಕೆಯನ್ನು ಹೊಂದಿರುತ್ತೆ. ಹೆನ್ರಿ ಫೈಲು ಡ್ಯಾಶ್ ಆಗಿದ್ದರೂ ಮೈನಿಂಗ್ ಇಂಜಿನಿಯರ್ ಆಗಿರ್ತಾರೆ. ಸೊ ಐದನೇ ಪ್ರಶ್ನೆ, ಶ್ರಮ ವಿಭಜನೆ ತತ್ವವನ್ನು ಈ ಕೆಳಕಂಡ ಯಾವ ಹೇಳಿಕೆಯು ಅತ್ಯುತ್ತಮವಾಗಿ ವಿವರಿಸುತ್ತೆ? ಕೆಲಸವನ್ನು ಸಣ್ಣ ಸಣ್ಣ ಭಾಗಗಳಿಗೆ ಟಾಸ್ಕ್ ಆಗಿ ವಿಭಜಿಸಲಾಗುತ್ತೆ. ಆರನೇ ಪ್ರಶ್ನೆ, ಸಂಬಂಧಪಟ್ಟ ಕಾರ್ಮಿಕರಿಂದ ಕಾರ್ಯವನ್ನು ನಿರ್ವಹಿಸಲು ಅವಳು ಅಥವಾ ಅವನು ಯಂತ್ರ ಸಲಕರಣೆಗಳಿಂದ ಸಾಧನಗಳು ಇತ್ಯಾದಿಗಳನ್ನು ಸಿದ್ಧವಾಗಿ ಇರಿಸುತ್ತಾಳೆ, ಇರಿಸುತ್ತಾನೆ ಅಂತ ತಿಳ್ಕೊಳ್ಳಿ. ಮೇಲ್ವಿಚಾರಣೆ ನಡೆಸುವುದು ಈ ವಾಕ್ಯದ ನೇರ ಕೆಲಸ ವಿವರಿಸ್ತಾರೆ ಅಂದ್ರೆ ಆನ್ಸರ್ ಗ್ಯಾಂಗ್ ಬ್ಯಾಸ್ ಅಂತ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವುದು ವ್ಯವಹಾರದ ಪರಿಸರ ಗುಣಲಕ್ಷಣವಲ್ಲ? ಅದಕ್ಕೂ ನೌಕರರು ಅಂತ ಹೇಳ್ಬೇಕು. ಈ ಕೆಳಗಿನ ಯಾವುದು ವ್ಯವಹಾರದ ಪರಿಸರದ ಪ್ರಾಮುಖ್ಯತೆಯನ್ನು ಉತ್ತಮವಾಗಿ ಸೂಚಿಸುತ್ತದೆ? ಆನ್ಸರ್ ಮೇಲಿನ ಎಲ್ಲವೂ. ಮೂರನೇ ಪ್ರಶ್ನೆ, ಈ ಕೆಳಗಿನ ಯಾವುದು ಸಾಮಾಜಿಕ ಪರಿಸರದ ಉದಾಹರಣೆಯಾಗಿದೆ? ಆನ್ಸರ್ ದೇಶದ ಸಂವಿಧಾನ. ಆನ್ಸರ್ ಡಿ ಕುಟುಂಬದ ಸಂಯೋಜನೆ ಅಂತ ಕರಿತೀವಿ. ನಾಲ್ಕನೇದು, ಉದಾರೀಕರಣ ಎಂದರೆ ಆರ್ಥಿಕತೆಯೊಂದಿಗೆ ಸಂಯೋಜಿಸುವುದು. ಹಾಗೆ ಈ ಕೆಳಗಿನ ಯಾವುದು ವ್ಯವಹಾರದ ಮತ್ತು ಕೈಗಾರಿಕೆ ಮೇಲೆ ಸರ್ಕಾರದ ನೀತಿ ಬದಲಾವಣೆಗಳ ಪರಿಣಾಮವನ್ನು ವಿವರಿಸುವುದಿಲ್ಲ? ಕೃಷಿ ಬೆಲೆಗಳಲ್ಲಿ ಬದಲಾವಣೆ ಅಂತ ಹೇಳಬೇಕು. ಹಾಗೆ ಸಂಕ್ಷಿಪ್ತವಾಗಿ ಉತ್ತರ ಅಂದರೆ ಶಾರ್ಟ್ ಲಾಂಗ್ ಆನ್ಸರ್ ಇರ್ಬೋದು, ಅಲ್ಲಿರುವಂಥ ಇರ್ಬೋದು. ಇಲ್ಲಿ ಇವುಗಳಲ್ಲಿ ಯಾವುದು ಪ್ರತಿನಿಯೋಜನೆಯ ಮೂಲಾಂಶವಲ್ಲ ಅಂತ ಕೇಳಬೇಕು. ಆನ್ಸರ್ ಇದಕ್ಕೆ ಅನೌಪಚಾರಿಕ ಸಂಘಟನೆ ಅಂತ ಹೇಳಬೇಕು. ಎರಡನೇ ಪ್ರಶ್ನೆ, ಕೆಲಸ ನಿರ್ವಹಿಸುವ ಪರಸ್ಪರ ಸ್ಪಂದಿಸುವಿಕೆಯ ಕಾರಣದಿಂದ ಸಹಜ ಸ್ಫೂರ್ತಿಯಿಂದ ಪ್ರಾರಂಭವಾಗುವ ಸಾಮಾಜಿಕ ಸಂಬಂಧಗಳನ್ನು ಔಪಚಾರಿಕ ಸಂಘಟನೆ ಅಂತ ನಾವು ಕರಿತೀವಿ, ಜಲ ಸಂಬಂಧ. ಮೂರನೇ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಯಾವುದು ಶ್ರೇಣೀಕೃತ ಸರಪಳಿಯನ್ನು ಅನುಸರಿಸುವುದಿಲ್ಲ? ಅದು ಅನೌಪಚಾರಿಕ ಸಂಘಟನೆ ಅಂತ ಹೇಳಬೇಕು. ನಾಲ್ಕನೇ ಪ್ರಶ್ನೆ, ಒಂದು ಎತ್ತರದ ರಚನೆ ಟಾಲ್ ಸ್ಟ್ರಕ್ಚರ್ ಅಂತ ಕರಿತೀವಿ ಹೊಂದಿರುವುದೆಂದರೆ ಅದಕ್ಕೆ ಆನ್ಸರ್ ಕಿರಿದಾದ ನಿರ್ವಹಣಾ ವ್ಯಾಪ್ತಿ ಅಂತ ಕರಿತೀವಿ. ಕೇಂದ್ರೀಕರಣ ಎಂದರೆ ನಿರ್ಧಾರಗಳನ್ನು ಕೈಗೊಳ್ಳುವ ಅಧಿಕಾರವನ್ನು ಊಹಿಸಿಕೊಳ್ಳುವುದು. ಹಾಗೆ ಬನ್ನಿ ನೆಕ್ಸ್ಟ್ ಪ್ರಶ್ನೆ, ಐದನೇ ಕೇಂದ್ರೀಕರಣ ಅಂದರೆ ಇಲ್ಲಿ ನಿರ್ಧಾರವನ್ನು ಹಂಚಿಕೆ ಮಾಡುವಂತ ಇರ್ತೀವಿ. ಇಲ್ಲಿ ಬನ್ನಿ, ಪ್ರತಿನಿಯೋಜನೆಯ ಪರಿಣಾಮಕಾರಿಯಾಗಿದ್ದರೆ ಜವಾಬ್ದಾರಿಯು ಅಗತ್ಯವಾಗಿ ಜೊತೆಗೂಡಬೇಕಾದ ಅವಶ್ಯಕವಿಲ್ಲ, ಅಧಿಕಾರ ಆನ್ಸರ್. ಏಳನೇ ಪ್ರಶ್ನೆ, ನಿರ್ವಹಣಾ ವ್ಯಾಪ್ತಿಯು ಸೂಚಿಸುವುದೆಂದರೆ ಮೇಲಿನ ಅಧಿಕಾರಿ ಕೆಳಗಿರುವ ಅಧೀನ ಸಿಬ್ಬಂದಿಗೆ ಅಧಿಕಾರಗಳನ್ನು ಒದಗಿಸಿಕೊಡುವುದು. ಎಂಟನೇ ಪ್ರಶ್ನೆ, ವದಂತಿಗೆ ಜನ್ಮ ನೀಡುವುದಕ್ಕೆ ಹೆಸರಾಗಿರುವ ಸಂಘಟನೆಯ ಪ್ರಕಾರ ಹೀಗೆ ಎಂದು ಕರೆಯಲ್ಪಡುತ್ತೆ, ಅನೌಪಚಾರಿಕ ಸಂಘಟನೆ.
ಉತ್ಪಾದನೆಗಳನ್ನು ಶ್ರೇಣಿಯಿಂದ ಆಧಾರದ ಮೇಲೆ ಚಟುವಟಿಕೆಗಳನ್ನು ಗುಂಪುಗೂಡಿಸುವ ಇದರ ಒಂದು ಭಾಗ ವಿಭಾಗಿ ಸಂಘಟನೆ ಅಂತ ಅರ್ಥ. ಆನ್ಸರ್ ಕಾರ್ಯಗಳ ಆಧಾರದ ಮೇಲೆ ಚಟುವಟಿಕೆಗಳನ್ನು ಗುಂಪುಗೂಡಿಸುವ ಒಂದು ಇದರ ಒಂದು ಭಾಗ ಅಂದರೆ ಕಾರ್ಯಾತ್ಮಕ ಸಂಘಟನೆ. ಇಲ್ಲಿ ಬನ್ನಿ, ಈ ಕೆಳಗಿನ ಯಾವುದು ನಿರ್ವಹಣಾ ತತ್ವದ ಟೇಲರ್ನಿಂದ ಕೂಡಲ್ಪಟ್ಟಿರುತ್ತದೆ? ಎಫ್ ಡಬ್ಲ್ಯೂ ಟೇಲರ್ ಅಂತ ಕರಿತೀವಿ. ಸರಿಯಾದ ಉತ್ತರ ವಿಜ್ಞಾನ ಹೆಬ್ಬೆರಳ ನಿಯಮವಲ್ಲ ಅಂತ ಕರಿತೀವಿ. ಎಂಟನೇ ಪ್ರಶ್ನೆ, ಒಂದು ಕಾರ್ಯ ಮಾಡಲು ಒಂದು ಉನ್ನತ ಮಾರ್ಗವನ್ನು ನಿರ್ವಹಣೆಯ ಕಂಡುಹಿಡಿಯಬೇಕು. ಈ ವಾಕ್ಯದಲ್ಲಿ ವೈಜ್ಞಾನಿಕ ನಿರ್ವಹಣೆ ಯಾವ ತಂತ್ರವನ್ನು ವ್ಯಾಖ್ಯಾನಿಸಲಾಗುತ್ತೆ? ಆನ್ಸರ್ ಇದಕ್ಕೆ ಚಲನೆ ಅಧ್ಯಯನ. ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಯಾವುದು ಹೇಳಿಕೆ ಯಾವುದು ಮಾನಸಿಕ ಕ್ರಾಂತಿಯನ್ನು ಬಹಳ ಚೆನ್ನಾಗಿ ವಿವರಿಸುತ್ತದೆ? ಆನ್ಸರ್ ಇದಕ್ಕೆ ಅದು ಮನೋಭಾವನೆ ಬದಲಾವಣೆ ಅನ್ವಯ ಆಗುವುದು. Answer A. ಹತ್ತನೇ ಪ್ರಶ್ನೆ, ಟೇಲರ್ ಮತ್ತು ಪೈಲ್ ಅವರ ಬಗ್ಗೆ ಈ ಕೆಳಗಿನ ಹೇಳಿಕೆ ಯಾವುದು ತಪ್ಪು? ಆನ್ಸರ್ ಬಿ, ಪೈಲ್ ಅವರ ತತ್ವಗಳು ವಿಶಿಷ್ಟ ಸನ್ನಿವೇಶದಲ್ಲಿ ಅನ್ವಯಿಸುತ್ತವೆ, ಹಾಗೆ ಟೇಲರ್ ಅವರ ತತ್ವಗಳು ಸಾರ್ವತ್ರಿಕವಾಗಿ ಅನ್ವಯುವುದು ಹೊಂದಿದ್ದೆ. ಇಲ್ಲಿ ಹಾಗೆ ಸಂಪೇಕ್ಷ ಉತ್ತರನ ಪ್ರಶ್ನೆಗಳಿರ್ಬೋದು. ನಾವು ಟೆಕ್ಸ್ಟ್ ಬುಕ್ಕನ್ನು ಒಳಗಿರುವಂಥ ಆ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂಥವು ಪ್ರಶ್ನೆಗಳಿರ್ತವೆ. ಶಾರ್ಟ್ಸ್ ಟ್ವಿಸ್ಟ್ ಕ್ವಶನ್ಸನ್ನು ಅಪ್ಲೈ ಆಗ್ತವೆ ಒಂದು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಎಕ್ಸಾಮಿನೇಷನಲ್ಲಿ ಆ್ಯನ್ಯುವಲ್ ಎಕ್ಸಾಮ್ಗೆ. ಸೊ ಇನ್ನೂ ಸಂಬಂಧಪಟ್ಟಂಥ ಎಮ್ ಸಿ ಕ್ಯೂಗಳನ್ನು ಮುಂದಿನ ಒಂದು ಸರಣಿ ಕಾರ್ಯಕ್ರಮದಲ್ಲಿ ಹೇಳ್ಕೊಡ್ತೀವಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಉನ್ನತವಾಗಿ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿಕೊಳ್ಳಲು ನಿಮಗೆ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕಾಲಾನುಕ್ರಮಗಳನ್ನು ವಿಡಿಯೋಗಳನ್ನು ಮಾಡಲಾಗಿದೆ ಹಾಗೂ ಅರ್ಥಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನ ಮಾಡಲಾಗುತ್ತೆ. ಸೊ ಅದಕ್ಕೆ ಸಂಬಂಧಿಸಿದಂಥ ವಾಟ್ಸಪ್ನಲ್ಲಿ ಕೂಡ ಮೆಸೇಜ್ ಮಾಡ್ಕೊಳ್ಳಿ, ಡೌಟನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದ ಅಂತ ಹೇಳ್ತಾ ಎಲ್ಲರಿಗೂ ಶುಭ ದಿನ. Thank for watching. Have a nice day.